Garuda Express, an international courier service.
ನಮಸ್ಕಾರ. ದೈನಂದಿನ ರಾಶಿಫಲ ಏಪ್ರಿಲ್ ಇಪ್ಪತ್ತಾರು ಬುಧವಾರ. ಇನ್ನು ರಾಶಿ ಫಲಗಳ ಬಗ್ಗೆ ಎಲ್ಲರಿಗೂ ಕುತೂಹಲ ಇರೋದು ಸಹಜ. ಇನ್ನು ರಾಶಿ ಫಲಗಳನ್ನು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ಇವತ್ತು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರನ್ನ ಕಾಣ್ತೀರಾ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಸುಮ್ಮನೆ ಕೂಡಲು ಕೂಡ ಆಗೋದಿಲ್ಲ. ಹೀಗಾಗಿ ಆರಾಮನ್ನ ಬಿಟ್ಟು ಹೊಸದೇನನ್ನಾದರೂ ಮಾಡಲು ಪ್ರಯತ್ನಿಸಿ. ಸ್ನೇಹಿತರ ಜೊತೆಗೆ ಹೊರಗೆ ಸುತ್ತಾಡಲು ಹೋಗಬಹುದು. ನೀವು ಇಂದು ನಿಮ್ಮ ಕೆಲವು ಕೆಲಸಗಳನ್ನ ಸಂಪೂರ್ಣಗೊಳಿಸುವ ಸಾಧ್ಯತೆಗಳಿವೆ. ಇನ್ನು ವೃಷಭ ರಾಶಿ, ಯಾವುದೇ ನಿರ್ಧಾರವನ್ನ ಕೈಗೊಳ್ಳಬೇಡಿ. ಯಾಕಂದ್ರೆ ಇಂದು ನೀವು ನಿಮ್ಮ ಪರಿವಾರದ ಜೊತೆಗೆ ಹೊರಗೆ ಹೋಗುವ ಸಾಧ್ಯತೆಗಳಿವೆ. ಇನ್ನು ಮಿಥುನ ರಾಶಿ, ನಿಮ್ಮ ನಮ್ರತೆ ಹಾಗೂ ಬುದ್ಧಿವಂತಿಕೆ ನಿಮ್ಮ ಸಂಬಂಧಗಳಲ್ಲಿ ಬಂದಿರುವಂತಹ ಕೈಯನ್ನ ದೂರ ಮಾಡುತ್ತದೆ. ಕಳೆದು ಹೋಗಿರುವಂತಹ ಸಂಬಂಧವನ್ನ ಮತ್ತೆ ಪಡೆದುಕೊಳ್ಳುವ ಪ್ರಯತ್ನ ಸಫಲವಾಗುತ್ತದೆ. ಇನ್ನು ಕರ್ಕ ರಾಶಿ, ಮನೆಯಲ್ಲಿ ಕೆಲವು ದಿನಗಳಿಂದ ನಡೆಯುತ್ತಿರುವ ಸಮಸ್ಯೆಗಳು ಇಂದು ಬಗೆಹರಿಯುತ್ತವೆ. ಶಾಂತಿಯಾಗಿರಲು ಮಾಡಿದ ಪ್ರಯತ್ನ ಫಲ ಕೊಡುತ್ತದೆ. ಇನ್ನು ಮನೆಯಲ್ಲಿ ಬದಲಾಗುತ್ತಿರುವ ವಾತಾವರಣಕ್ಕೆ ಶಾಂತಿಪೂರ್ಣ ಸಮಾಧಾನಗಳು ಸಿಗುತ್ತವೆ. ಇನ್ನು ಸಿಂಹರಾಶಿ, ಸಿಂಹರಾಶಿಯಲ್ಲಿರುವವರು ನಿಮ್ಮ ಮನೆಯಲ್ಲಿ ಇಂದು ಶಾಂತಿ ಇರುತ್ತದೆ. ಗೃಹಸ್ಥ ಜೀವನ ಸುಧಾರಿಸಲು ದೊಡ್ಡ ಯೋಗದಾನವನ್ನ ನೀವು ಮಾಡುತ್ತೀರಾ. ಇನ್ನು ನಿಮ್ಮ ಪ್ರಯತ್ನದ ಫಲ ದೊರೆಯುತ್ತದೆ. ಇನ್ನು ಕನ್ಯಾ ರಾಶಿಯವರು, ಇಂದು ನಿಮ್ಮ ಭಾಗ್ಯವೇ ನಿಮ್ಮ ಯಶಸ್ಸಿಗೆ ಕಾರಣ ಎಂದು ನೀವು ತಿಳಿಯುತ್ತೀರಾ. ಎಲ್ಲವೂ ನಿಮ್ಮಿಷ್ಟದಂತೆ ನಡೆಯುತ್ತದೆ. ನಿಮಗೆ ಅನಿಸಿದ ಎಲ್ಲವೂ ಜರುಗುತ್ತವೆ. ನಿಮ್ಮ ಪರಿಶ್ರಮದ ಫಲ ಅಲ್ಲ, ನಿಮ್ಮ ಭಾಗ್ಯ ಎಂದು ತಿಳಿದು ಸಮಯದ ಲಾಭವನ್ನ ಪಡೆದುಕೊಳ್ಳುತ್ತೀರಾ. ಇನ್ನು ತುಲಾರಾಶಿ, ತುಲಾರಾಶಿಯಲ್ಲಿರುವವರು ಇಂದು ನೀವು ನಿಮ್ಮ ಕಾರ್ಯಸ್ಥಳದಲ್ಲಿ ಚೆನ್ನಾಗಿ ಶ್ರಮ ವಹಿಸುವಿರಿ ಹಾಗೂ ನಿಮಗೆ ಅದರ ಮೇಲೆ ಹೆಮ್ಮೆ ಇರುತ್ತದೆ. ಅಷ್ಟೇ ಅಲ್ಲದೆ ಇಂದು ನಿಮ್ಮ ಪರಿವಾರದ ಜೊತೆಯಲ್ಲಿ ನೀವು ಸ್ವಲ್ಪ ಸಮಯವನ್ನ ಕಳೆಯಬೇಕು. ಇನ್ನು ವೃಶ್ಚಿಕ ರಾಶಿ, ಕೆಲವು ದಿನಗಳಿಂದ ಏನೋ ಮಾಡಬೇಕೆಂದು ಗೊತ್ತಾಗದ ಗೊಂದಲದಲ್ಲಿ ನೀವಿದ್ದೀರಾ. ಹಾಗಿರುವಾಗ ನಿಮ್ಮ ಯೋಚನೆಯಲ್ಲಿ ಇಂದು ಸ್ಪಷ್ಟತೆ ಬರುತ್ತದೆ. ಅವಸರದ ಲಾಭವನ್ನ ಪಡೆದುಕೊಳ್ಳುತ್ತೀರಾ. ನಿಂತ ಹೋಗಿರುವ ಎಲ್ಲಾ ಕೆಲಸಗಳನ್ನ ಮುಗಿಸಿ ತಲೆಯ ಭಾರವನ್ನ ಕೆಳಗಿಳಿಸಿಕೊಳ್ಳುವ ಸಾಧ್ಯತೆಗಳಿವೆ. ಹೀಗಾಗಿ ಹೊಸದಾಗಿ ಯೋಚನೆ ಮಾಡಿ. ಧನುರಾಶಿಯವರು, ಇಂದು ನೀವು ನಿಮ್ಮ ಮನೆಯಲ್ಲಿರುವ ಹಿರಿಯರ ಜೊತೆಗೆ ಸ್ವಲ್ಪ ಸಮಯವನ್ನ ಕಳೆಯಿರಿ. ಅವರು ನಿಮ್ಮ ಹತ್ತಿರ ಇರಲಿ ಬಿಡಲಿ, ಅವರ ಬಗ್ಗೆ ಸ್ವಲ್ಪ ಯೋಚಿಸಿ, ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿ, ಅವರಿಗೆ ವೈದ್ಯಕೀಯ ಪರೀಕ್ಷೆಗಳ ಅವಶ್ಯಕತೆ ಇದೆ ಎಂದು ತಿಳಿದುಕೊಂಡು ಹಾಗೆ ನಡೆದುಕೊಳ್ಳಿ. ಇನ್ನು ಮಕರ ರಾಶಿ, ಸಂಜೆ ನೀವು ಯಾವುದಾದರೂ ಸಾಮಾಜಿಕ ಸಮಾರಂಭಕ್ಕೆ ಹೋಗುವ ಸಂಕೇತ ಇದೆ. ನೀವು ಎಲ್ಲಿಗಾದರೂ ತಿರುಗಾಡಲು ಸಹ ಹೋಗಬಹುದು. ಹೀಗಾಗಿ ಇದು ಇಂದಿನ ದಿನ ತುಂಬಾ ಒಳ್ಳೆಯದಾಗಿದ್ದು, ಹೀಗಾಗಿ ಇಂದಿನ ದಿನ ನಿಮಗೆ ತುಂಬಾ ಒಳ್ಳೆಯದಾಗಿದೆ. ಇನ್ನು ಕುಂಭರಾಶಿ, ಇಂದು ನೀವು ನಿಮ್ಮ ಜ್ಞಾನದ ಗಡಿಯನ್ನ ವಿಸ್ತರಿಸಲು ಪ್ರಯತ್ನಿಸುತ್ತೀರಾ. ಇಂದಿನ ದಿನ ಈ ಕೆಲಸಕ್ಕೆ ಶುಭವಾಗಿದೆ. ನೀವು ನಿಮ್ಮ ಜೀವನದಿಂದ ಬೇಜಾರಾಗಿದ್ರೆ ಅದರಲ್ಲಿ ಹೊಸತನವನ್ನ ತರಲು ಕೆಲವು ಪುಸ್ತಕಗಳನ್ನು ಓದಬೇಕು. ಆದ ಕಾರಣ ನೀವು ನಿಮ್ಮ ಹವ್ಯಾಸಗಳನ್ನ ಒಂದು ಹೊಸ ದಿಶೆಯಲ್ಲಿ ಸಾಗುತ್ತಿರುವುದನ್ನ ಕಾಣುತ್ತೀರಾ. ಇನ್ನು ಕೊನೆಯದಾಗಿ ಮೀನರಾಶಿ, ಇಂದು ನೀವು ನಿಮ್ಮ ಸ್ನೇಹಿತರು, ಸಂಗಾತಿ ಹಾಗೂ ಪರಿವಾರದವರು ಎಷ್ಟು ತಿಳಿದುಕೊಂಡು ನಿಮ್ಮ ಸಹಾಯಕ್ಕೆ ಯಾವಾಗಲೂ ಅವರು ಸಿದ್ಧರಿರುತ್ತಾರೆ ಎಂದು ಭಾವಿಸುತ್ತೀರಾ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಮಹತ್ವಪೂರ್ಣ ಪಾತ್ರವನ್ನ ನಿರ್ವಹಿಸುತ್ತಿರುವ ಎಲ್ಲರಿಗೂ ನೀವು ಧನ್ಯವಾದಗಳನ್ನು ಹೇಳಿ ಅವರ ಜೊತೆಯಾಗಿ ಮುನ್ನಡೆಯುವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತೀರಾ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.